ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ ಪ್ಲಾಸ್ಟಿಕ್ ಬಳಕೆ ಮಾಡ್ತಕ್ಕಂಥ ಅಂಗಡಿಗಳ ಮೇಲೆ ದಾಳಿ ಮಾಡಿ ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಳ್ಳಲಾಯಿತು ವೀಕ್ಷಕರೇ. ಹೌದು, ಆ, ದಾದಾಪೀರವರು ನಿಯಮವನ್ನು ಪಾಲಿಸಿ ಅಂತ ಹೇಳಿ ವರ್ತಕರಿಗೆ ಅವರು ತಿಳಿ ಹೇಳಿದ್ರು. ಹಾಗೇನೆ ಅವೇರ್ನೆಸ್ ಕೂಡ ಮೂಡಿಸಿದ್ರು.
ಇನ್ನೊಂದು ಕೊಟ್ರೆ ಯಾವುದು ಇನ್ನೊಂದು ಕೊಡಮ್ಮ.
ಬನ್ನಿ, ಅವರು ಮಾತಾಡ್ತಾ ಇದ್ದಾರೆ, ಏನ್ ಮಾತಾಡ್ತಾ ಇದ್ದಾರೆ ನೋಡೋಣ.
ಮತ್ತೆ ನೀವು ಅದನ್ನ ತಗೊಬೇಡ್ರಿ. ನಾನು ಕೊಟ್ಟು ನೀವು ಸಿಹಿಯಾಗಿ ಕೊಟ್ಟಿವಿ.
ಈಗ ಆಯ್ತು.
ಉದ್ದೇಶಪೂರ್ವಕವಾಗಿ ನಿಮ್ಮನ್ನೇ ಕರೆಸಿ ಕೊಡತಕ್ಕಂಥ
ಏನು
ಈ ದಿನ ಕೂಡ್ಲಿಗಿ ಮಾತಾಡೋದ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ಅನೇಕ ವಿವಿಧ ಉದ್ಯಮ ಅಂಗಡಿಗಳ ಮೇಲೆ ದಿಢೀರನೆ ದಾಳಿ ನಡೆಸಿ ಸುಮಾರು
ಮೂವತ್ತ್ಮೂರು.
ಹದಿನೈದು ಕೆ ಜಿಯಷ್ಟು ಪ್ಲಾಸ್ಟಿಕ್ಕನ್ನು ವಶಪಡಿಸಿಕೊಳ್ಳಲಾಗಿದೆ.
ಹಾಂ, ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರಿ ಸರ್?
ಹೌದು, ಅವೇರ್ನೆಸ್ ಪ್ರೋಗ್ರಾಮು ಮಾಡಿದ್ವಿ, ಅದ್ರ ಬಗ್ಗೆ ಜಾಗೃತಿನೂ ತಂದಿದ್ದೀವಿ.
ಆಮೇಲೆ
ಯಾರು ಸಿಟಿಯಲ್ಲಿ ಪ್ಲಾಸ್ಟಿಕ್ನ ಬಳಸಬಾರ್ದು ಅಂತ ಹೇಳಿ ಹೇಳಿದ್ವಿ.
ಜಾಗೃತಿ ಮೂಡಿಸಿದ್ವಿ. ಆಮೇಲೆ ಗಣೇಶ ಮೂರ್ತಿಗಳನ್ನ ಸಹ ಇವತ್ತು ಭೇಟಿ ಮಾಡಿ ಪಿ ಒ ಪಿ ಗಣೇಶಗಳನ್ನ ಎಲ್ಲೂ ಕೂಡ ತಯಾರು ಮಾಡ್ದಂಗೆ, ಮಾರಾಟ ಮಾಡಿದಂಗೆ ಸಹ ಇವತ್ತೆಲ್ಲ ರೈಡ್ ನೋಡ್ರಿ, ವಿಚಾರಿಸಿ ಸೂಚನೆ ಕೊಟ್ಟು ಬರ್ರಿ ಅಂತ ಹೇಳಿದ್ರು. ಅದು ಕೂಡ ಮಾಡಿದ್ದೀವಿ.
ಹಾಂ ಹಾಂ ಅದೇ ಹಿಂದಿನ ಬಾರಿನೂ ಪಿ ಒ ಪಿ ಗಣೇಶದ ಬಗ್ಗೆ ನಾವು ಸುದ್ದಿ ಮಾಡಿದ್ವಿ, ಅದನ್ನೆಲ್ಲ ಕ್ರಮನೂ ಕೈಗೊಂಡಿದ್ರಿ.
ಅವು ಕೂಡ ಫೋಟೋಸ್ ಮಾಡಿದ್ರಿ.
ಈ ಬಾರಿನೂ ಸಹ ಜಾಗೃತಿ ಮಾಡಿ
ಈ ಬಾರಿ ಸಹ ಮುಂಜಾಗ್ರತವಾಗಿಯೇ ಅವರು ತಂದು ಮಾರಾಟ ಮಾಡೋದಕ್ಕಿಂತ ಮುಂಚೆನೇ ಮುಂಜಾಗ್ರತವಾಗಿ ವಿಸಿಟ್ ಮಾಡಿ, ಭೇಟಿ ಮಾಡಿ, ತಯಾರಕರ ಹತ್ರ ಹೋಗಿ ಅವರಿಗೆ ಮುನ್ ಮುಂಜಾಗ್ರತವಾಗಿಯೇ ಈಗಲೇ ಯಾವುದು ಕೂಡ ಪಿ ಒ ಪಿ ಗಣೇಶನಾಗಿರ್ಬೋದು, ಪೂರ್ತಿ ಕೆಮಿಕಲ್ ಯೂಸ್ ಮಾಡಿ ಮಾಡಿರ್ತಕ್ಕಂಥ ಯಾವುದೇ ಗಣೇಶಗಳನ್ನ ತಯಾರು ಮಾಡಿ ಮಾರಾಟ ಮಾಡಬೇಡ್ರಿ ಅಂತೇಳಿ ಗೈಡ್ ಮಾಡಿ ಬಂದಿದ್ದೀವಿ.
ಅಡ್ವಾನ್ಸ್. ಹಾಂ
ಅವೇರ್ನೆಸ್
ಆಮೇಲೆ ಕೆಲವು ಕಡೆ ಈ ನಮ್ಮ ಕುಂಬಾರರು ಏನಿದಾರಲ್ಲ, ಬರೀ ಮಣ್ಣಿಂದೇ ಮಾಡಿರೋದು ಕೂಡ ಇದೆ. ಅದನ್ನು ಕೂಡ ಪಬ್ಲಿಸಿಟಿಗೆ ತಗೊಂಡ್ಬಂದಿದ್ವಿ, ಜನಗಳಿಗೆ ಅವೇರ್ನೆಸ್ ಬರಲಿ ಅಂತ.
ಹಾಂ ಹಾಂ ಈ ಸರಿ ಮಣ್ಣಿನಿಂದ ಮಾಡಿದಂಥ ಗಣೇಶನ್ಗಳನ್ನ ಕೂಡಲಿಕ್ಕೆ
ಅವು ಕೂಡ ನಾವು ತಂದು ಇವತ್ತು ಗಣೇಶ ಅದು ಯಾವುದೇ
ಸರಿ ಅಂತ ಹೇಳಿ.
ಜಾಗೃತಿ ಮೂಡಿಸಿ.
ಕೆರೆ ಅಥವಾ ನೀರಿನ ಮೂಲಗಳು ಮಲಿನ ಆಗಬಾರ್ದು, ಕಲುಷಿತ ಆಗಬಾರ್ದು ಅಂತೇಳಿ ಮಾನ್ಯ ನ್ಯಾಯಪೀಠದ ಪರವಾಗಿ ನಾವು N G T national N G T ಗೈಡ್ಲೈನ್ಸ್ನ ಪರವಾಗಿ ಇದರ
ಹಾಂ, ಪರವಾಗಿ ಆದೇಶದ
ಸರ್ಕಾರದ ಆದೇಶ ಪ್ರಕಾರವಾಗಿ.
ಆದೇಶದ ಪ್ರಕಾರ ಯಾವುದೇ ನೀರು ಕಲುಷಿತ ಆಗಬಾರ್ದು, ಮಲಿನ ಆಗಬಾರ್ದು ಅಂತೇಳಿ, ಪರಿಸರ ಮಾಲಿನ್ಯ ಆಗಬಾರ್ದು ಅನ್ನೋದಕ್ಕೆ ಇವರಿಗೆ ಅವರೆಲ್ಲ ಮಾ ತಯಾರಕರಿಗೆ, ಮಾರಾಟಗಾರರಿಗೆ ನಾವು ಗೈಡ್ ಮಾಡಿ ಬಂದಿದ್ದೀವಿ.
ಹಾಂ, ತಮ್ಮ ಹೆಸರು?
ನಮ್ಮ ಚೀಫ್ ಆಫೀಸರ್ ಗೈಡ್ಲೈನ್ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಈ ದಿನ ಪ್ಲಾಸ್ಟಿಕ್ ರೈಡ್ ಮತ್ತು ಇದು ಗಣೇಶನ ಒಂದು ಭೇಟಿ, ಗಣೇಶ ಪಿ ಒ ಪಿ ಗಣೇಶನ ಭೇಟಿ ಎರಡೂ ನಮ್ಮೆಲ್ಲ ಕಮ್ಯುನಿಟಿ ಮೊಬಿಲೈಸರ್ಸ್ ಇದ್ದರು, ಸಿಬ್ಬಂದಿ ವರ್ಗ, ಮೇಸ್ತ್ರಿ, ಆರೋಗ್ಯ ನಿರೀಕ್ಷಕರು, ಕೂಡ್ಲಿಗಿ ಮುಖ್ಯಾಧಿಕಾರಿಗಳು, ಕೂಡ್ಲಿಗಿ ಎಲ್ಲರೂ.
ಹೌದು, ಸಿಬ್ಬಂದಿ ವರ್ಗದ.